ರಾಮನಗರ ಚಾಮುಂಡೇಶ್ವರಿ ಕರಗದ ಕಾರ್ಯಕ್ರಮದ ಸಂದರ್ಭದಲ್ಲಿ ಡಿ ಬಾಸ್ ಡಿ ಬಾಸ್ ಅಂತ ಕೂಗಲಾಗಿದೆ. ಈ ಕಾರ್ಯಕ್ರಮದಲ್ಲಿ D C M D K Shivakumar ಕೂಡ ಇದ್ರು. D C M D K Shi ಎದುರು ಡಿ ಬಾಸ್ ಅಂತ ಅಭಿಮಾನಿಗಳು ಕೂಗಿದ್ದಾರೆ. ಇದು ಅರ್ಥ ಆಗೋದಕ್ಕೆ dcm ಕಷ್ಟ ಆಗಿದೆ, ಏನಿದು ಡಿ ಬಾಸ್ ಡಿ ಬಾಸ್ ಅಂತ ಕೂಗ್ತಿದಾರಲ್ಲ ಅಂತ. ಈಗ ಅವ್ರು ಪ್ರತಿಕ್ರಿಯೆ ಕೊಡ್ತಾ ಹೇಳ್ತಾ ಇದ್ರು. ಡಿಕೆಶಿ ಭಾಷಣದ ವೇಳೆಗೆ ಡಿ ಬಾಸ್ ಅಂತ ಘೋಷಣೆ ಕೂಗಿದ್ದಾರೆ. ಆಮೇಲೆ ಭಾಷಣ ನಿಲ್ಲಿಸಿ ಡಿ ಬಾಸ್ ಅಭಿಮಾನಿಗಳಿಗೆ ಸಮಾಧಾನ ಮಾಡಿದ್ದಾರೆ ಡಿಕೆಶಿ. ಏನಾದ್ರೂ ಅನ್ಯಾಯ ಆಗಿದ್ರೆ ಸರಿಪಡಿಸೋಕ್ ಪ್ರಯತ್ನ ಮಾಡ್ತೀನಿ, ಆದ್ರೆ ನಾವು ಕಾನೂನಿಗೆ ಗೌರವ ಕೊಡಬೇಕು, ದೇಶದ ಹಾಗೂ ನೆಲದ ಕಾನೂನು ಪಾಲಿಸಬೇಕು, ಅನ್ಯಾಯ ಯಾರಿಗ ಆಗಿದ್ರು ನಾವೆಲ್ಲ ಸೇರಿ ಸರಿಪಡಿಸೋಣ, ನೊಂದವರೆಲ್ರಿಗೂ ತಾಯಿ ಚಾಮುಂಡೇಶ್ವರಿ ಅನುಗ್ರಹ ನೀಡ್ಲಿ ಅಂತ ಡಿಕೆಶಿ ಹೇಳಿದ್ದಾರೆ. ಡಿ ಬಾಸ್ ಡಿ ಬಾಸ್ ಅಂತ ಕೂಗ್ತಾ ಇದ್ರು. ಡಿಕೆಶಿ ಅವ್ರಿಗೆ ಗೊತ್ತಾಗಿಲ್ಲ ಏನ್ ಕೂಗ್ತಿದ್ದಾರೆ ಅಂತ, ಅವ್ರಿಗೆ ಕೂಗ್ತಿದ್ದಾರೆ ಅಂತ ಅನ್ಕೊಬಿಟ್ಟಿದ್ರೇನೋ ಅವರು, ಡಿಕೆಶಿ ಅಲ್ಲ. ಸೊ ಆಮೇಲೆ ಅವ್ರಿಗೆ ಗೊತ್ತಾಗಿದೆ, ಓ ಇದು ವಿಚಾರ ಅಂತ. ಆಮೇಲೆ ಭಾಷಣ ನಿಲ್ಲಿಸಿ ಸಮಾಧಾನ ಮಾಡೋ ಕೆಲಸವನ್ನ ಮಾಡಿದ್ದಾರೆ. ಬಟ್ ಅವರು ತುಂಬಾ ನಾಜೂಕಾಗಿ ಹೇಳಿದ್ದಾರೆ, ಕಾನೂನು ಎಲ್ರಿಗೂ ಒಂದೇ, ಕಾನೂನು ಏನೇನ್ ಮಾಡುತ್ತೋ ಅದಾಗ್ಬೇಕಂತ ಹೇಳಿದ್ದಾರೆ.
ಯಾರ ಮೇಲಾದ್ರು ಬಿದ್ದು ಹೆಚ್ಚು ಕಮ್ಮಿ ಆತ ಆಮೇಲೆ. ಎಲ್ಲರಿಗೂ ನಮಸ್ಕಾರ. ಚಾಮುಂಡೇಶ್ವರಿಗೆ ನಮಸ್ಕಾರ. ಆಯ್ತು, ಡಿ ಬಾಸ್ ಬೆಳಗ್ಗೆ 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 ಆಯ್ತು, ಬೆಳಗ್ಗೆ ನಾನು ಹೇಳ್ತೀನಿ. ಬೆಳಗ್ಗೆ ಯುವಕರು ಡಿ ಬಾಸ್ ಬಗ್ಗೆ ಕೇಳ್ತಾ ಇದ್ದಾರೆ, ನಾನು ಮಾತಾಡ್ತೇನೆ. ಏನಾರು ಅನ್ಯಾಯ ಆಗಿದ್ರೆ ಸರಿಪಡಿಸ್ಲಿಕ್ಕೆ ಖಂಡಿತ ನಾವು ಪ್ರಯತ್ನವನ್ನ ಮಾಡ್ತೇವೆ. ಆದ್ರೆ ಕಾನೂನಿಗೂ ಕೂಡ ನಾವು ಗೌರವನ ಕೊಡಬೇಕು. ಈ ದೇಶದ ಕಾನೂನು, ಈ ನೆಲದ ಕಾನೂನಿಗೆ ಗೌರವನ ಕೊಡಬೇಕು. ಅನ್ಯಾಯ ಯಾರಿಗೆ ಆಗಿದ್ರು ಕೂಡ ನ್ಯಾಯವನ್ನು ಒದಗಿಸ್ಕೊಳ್ಳುವಂತ ಕೆಲಸವನ್ನ ನಾವೆಲ್ಲ ಸೇರಿ ಮಾಡೋಣ. ತಾಯಿ ಚಾಮುಂಡಿ ನೊಂದಂತ ಜನರಿಗೆಲ್ಲ ಕೂಡ ಅನುಗ್ರಹ ಕೊಡ್ಲಿ ಅಂತೇಳಿ ನಾನು ತಾಯಿ ಚಾಮುಂಡಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಮತ್ತೆ ನನ್ನ ಸಾಷ್ಟಾಂಗ ನಮಸ್ಕಾರ ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.